ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಲಾಸ್ಟ್ ಟೈಮು ಚಿತ್ರಲೋಕ ಯೂಟ್ಯೂಬ್ ಚಾನಲ್ನವರು ಈ ಒಂದು ಗುಬ್ಬಿ ಹೌಸ್ನ ನಿಮಗೆ ತೋರಿಸಿದ್ರು. ಇಲ್ಲಿ ಹಲವಾರು ಸೀರಿಯಲ್ಗಳು, ಸಿನಿಮಾಗಳು ಶೂಟಿಂಗ್ ಆಗಿದ್ದಾವೆ. ಯಾಕಂದರೆ ನಮ್ಮ ಕಲಾರಂಗ ಟಿ ವಿನಲ್ಲೂ ಕೂಡ ಎಲ್ಲೆಲ್ಲಿ ಸಿನಿಮಾಗಳು, ಸೀರಿಯಲ್ಗಳು ಶೂಟಿಂಗ್ ಆಗಿದೆಯೋ ಆ ಜಾಗಕ್ಕೆ ಮತ್ತೆ ಹೋಗಿ ಮರುಗಳಿಸೋದೇ ನಮ್ಮ ಒಂದು ಕೆಲಸ ಆಗಿರೋದ್ರಿಂದ ಕಲೆನ, ಕಲಾವಿದ್ರನ್ನ ಮತ್ತೆ ಮರುಗಳಿಸ್ತಾ ಇದ್ದೀವಿ. ಆ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವೊಂದು ಕಂಟೆಂಟ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹೊಸ್ದಾಗಿ ವಿಸಿಟ್ ಮಾಡ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಿಮಗೆ ಯಾವುದಾದ್ರೂ ಒಂದಲ್ಲ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ, ನಿಮ್ಮ ಮನಸ್ಸು ಮುಟ್ಟೆ ಮುಟ್ಟುತ್ತೆ, ನಿಮಗೆ ಖುಷಿ ಕೊಟ್ಟೇ ಕೊಡುತ್ತೆ ಅಂತ ಒಂದು ಕಾನ್ಫಿಡೆನ್ಸಿಂದ ಹೇಳ್ತಾ ಈ ಒಂದು ಮನೇನ ನಿಮ್ಗೆ ತೋರಿಸ್ತೀನಿ. ಇನ್ನೊಂದು ಏನಂತಂದರೆ, ಸಣ್ಣ ಅವ್ರಿಗೆ ಕನ್ನಡ ಬರಲ್ಲ, ನನಗೆ ಹಿಂದಿ ಬರಲ್ಲ, ಆದರೂ ಕೂಡ ಹೇಗೋ ಮ್ಯಾನೇಜ್ ಮಾಡಿಕೊಂಡು ನಿಮಗೆ ಆ ಒಂದು ಮನೇನ ತೋರಿಸ್ತೀನಿ ಬನ್ನಿ. ನೋಡಿ ವೀಕ್ಷಕರೇ, ಇದು ಗುಬ್ಬಚ್ಚಿ ಫಾರ್ಮ್ ಹೌಸ್ ಅಂತ ಹೇಳಿ sivajisuratkal ಟೂ ಆ ಒಂದು ಸಿನಿಮಾದ ಚಿತ್ರೀಕರಣ ಇದೇ ಒಂದು ಮನೆಯಲ್ಲಾಗಿರ್ತಕ್ಕಂಥದ್ದು. ಒಂಥರ ಡಿಫ್ರೆಂಟಾಗಿ ಹಳ್ಳಿ ಥರ ಸೈಡಲ್ಲಿ ಏನಿದೆ ಆ ರೀತಿ ಇದೆ. ಒಂದು ಚಿಕ್ಕದಾಗಿ ಸ್ಟೇಜ್ ಎಲ್ಲ ಇದೆ. ಇದನ್ನು ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ ಅವರು ಜಯಸಿಂಹ ಮುಸ್ರಿ ಅವರು ಇದನ್ನು ತೋರಿಸಿದ್ರು ನಿಮಗೆ ಫಸ್ಟು. ಇವತ್ತು ನಮ್ಮದು ಒಂದು ಶೂಟಿಂಗ್ ಇರೋದ್ರಿಂದ, ಸೀರಿಯಲ್ ಶೂಟಿಂಗ್ ಇರೋದ್ರಿಂದ ಬಂದು ಆದಷ್ಟು ನನಗೆ ಯಾವುದ್ಯಾವುದು ಮಾಹಿತಿ ಗೊತ್ತಿದೆ ಅದನ್ನು ತಿಳಿಸ್ತೀನಿ, ಇಲ್ಲ ಈ ಮನೆಯ ಒಂದು ನೋಟವನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ. ಇಲ್ಲಿ ಒಳಗಡೆ ಒಂದು ಎರಡು ಮೂರು ಇದಿದೆ. ಈ ಕಡೆ ಈ ಕಡೆಯಿಂದ ಎಂಟ್ರೆನ್ಸ್ ಅದು ನಿಮ್ಗೆ ತೋರಿಸ್ತೀನಿ ಇರಿ. ಎಲ್ಲ ನೋಡಿ ವೀಕ್ಷಕರೇ, ಅಲ್ಲಿಂದ ಎಂಟ್ರಿ ಆಗೋದು ಅದು ಸ್ವಿಮ್ಮಿಂಗ್ ಪೂಲು. ಹಿಂಗೆ ಬಂದರೆ ಆ ಕಡೆ ಮನೆ sivajisuratkal ಮನೆ ಆಗಿರೋದು ಆ ಕಡೆ ಸೈಡು. ಹೀಗೇ ಬಂದರೆ ಅಲ್ಲೊಂದಿದೆ, ಆ್ಯಕ್ಟರ್ಸ್ ಎಲ್ಲ ಅಲ್ಲಿ ಉಳ್ಕೊಳ್ಳೋದಕ್ಕೆ. ಇಲ್ಲೊಂದು ಮನೆ ಇದೆ, ಅಂದರೆ ಈ ಫ್ಯಾಮಿಲಿಯವರೆಲ್ಲ ಇಲ್ಲಿ ಬಂದು ಬುಕ್ ಮಾಡಿಕೊಂಡು ಇದು ಮಾಡ್ಬೋದು. ಮನೆ ಥರನೇ ಅವ್ರಿಗೊಂದು ಫೀಲ್ ಆಗುತ್ತೆ, ಅವರ ಒಂದು ಮನೆ ಥರನೇ ಫೀಲ್ ಆಗುತ್ತೆ. ಕಿಚನ್ಸು, ಹಾಲು ಪ್ರತಿಯೊಂದು ಇದೆ. ಒಂದು ಎರಡು ರೂಮ್ಗಳಿದೆ ಅನಿಸುತ್ತೆ ಇಲ್ಲಿ. ಇದೆಲ್ಲ ಕಿಚನು ಸೇಮ್, ಇದೆಲ್ಲ ಹಾಲು. ಆ ಕಡೆ ಒಂದು ರೂಮ್ ಇದೆ.
ಈ ಕಡೆ ಅದು ಬಿಟ್ಟರೆ ಇದು ಹೊರಗಡೆ ಹೋಗೋದು ಅನಿಸುತ್ತೆ, ತೋರಿಸ್ತೀನಿ, ತೋರಿಸ್ಬಿಡ್ತೀನಿ ಇಲ್ಲಿ. ಹಾಂ, ಇದು ಹೊರಗಡೆ ಒಂಥರ ಟೀ ಗೀ ಕುಡಿತಾ ಮಳೆ ಏನಾದರೂ ಬಂದಾಗ ಮೇಲ್ಗಡೆ ಎಲ್ಲ ಹೋಗಿ ನಿಂತ್ಕೋಬೋದು. ಪ್ರಕೃತಿ ಒಂದು ಸೌಂದರ್ಯವನ್ನು ಸವಿ ನೋಟ ಅದು. ಇಲ್ಲಿ ಹಿಂಗೇನೆ ಈ ಕಡೆ ಬಂದರೆ ಇಲ್ಲೊಂದು ರೂಮ್ ಇದೆ. ಅಂದರೆ ಒಂದು ಎರಡು ಫ್ಯಾಮಿಲಿಯವರು ಉಳ್ಕೊಳ್ಳುವಂಥ ಒಂದು ಮನೆ. ಆಮೇಲೆ ಕಿಚನ್ನು, ಇದು ಎಲ್ಲ ಸೌಕರ್ಯನೂ ಇದೆ. ಇದೊಂದು ಮನೆ ಇದು ನಿಮಗೆ ಶಿವಾಜಿ ಸುರತ್ಕಲ್ದು ಆ ಕಡೆ ಇರೋದು, ಅದನ್ನು ನೋಡಿದ್ದೀರಾ. ಈಗ ತೋರಿಸ್ತೀನಿ ನೋಡಿ ವೀಕ್ಷಕರೇ, ಅದ ಆ ಒಂದು ಮನೆಯೂ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಇದು ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಇದು ಹಾಲು. ಹೀಗೇ ಬಂದರೆ ಇದು ದೇವ್ರ ಮನೆ. ಪಾಪ ಅವರು ನಮಗೋಸ್ಕರ ಇವಾಗ ಶೂಟಿಂಗ್ ಇಲ್ಲ ಅಂತಂದರೆ ಇಲ್ಲಿ ಹಲೋ ಇಲ್ಲ, ಆದರೂ ಕೂಡ ಇವರು ಓಪನ್ ಮಾಡಿಕೊಟ್ಟಿದ್ದಾರೆ ನಮಗೋಸ್ಕರ, ಒಂದು ವಿಡಿಯೋ ಮಾಡಲಿ ಅಂತ. ಹೆಂಗೋ ಕನ್ವಿನ್ಸ್ ಮಾಡಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನಮ್ಮ ವೀಕ್ಷಕರಿಗೆಲ್ಲ ತೋರಿಸ್ಬೇಕು ಅಂತ. ಇದು ವುಡ್ಡುದು ನೋಡಿ, ಈಗ ಎಲ್ಲ ಕಡೆನೂ ಡೈನಿಂಗ್ ಟೇಬಲ್ಲು, ಗ್ಲಾಸು ಎಲ್ಲ ಇರುತ್ತೆ. ಆದರೆ ಇದು ಮರದಿಂದ ಹಾಗೆ ಒಂದು ಪೀಸು ಎಷ್ಟು ಚೆನ್ನಾಗಿದೆ ನೋಡಿ, ನೀಟಾಗಿ ಎಷ್ಟು ಚೆನ್ನಾಗಿದೆ. ಇವರ ಹೆಸರು ಪಾಪ ಎಲ್ಲ ನಮಗೆ ತೋರಿಸ್ತಾ ಇರ್ತಕ್ಕಂಥದ್ದು ಪ್ರತಿಯೊಂದೂ. ಇವರು ಕನ್ನಡ ಬರಲ್ಲ, ಆದರೂ ತುಂಬ ಒಳ್ಳೆ ಮನಸ್ಸಿದೆ. ಎಲ್ಲನೂ ತೋರಿಸ್ತೀವಿ ಅಂತಂದಾಗ ರಿಕ್ವೆಸ್ಟ್ ಮಾಡಿಕೊಂಡೆ, ಓಕೆ ಅಂತ ಹೇಳಿ ಕೀ ಓಪನ್ ಮಾಡಿ ಎಲ್ಲನೂ ತೋರಿಸ್ತಾ ಇದ್ದಾರೆ ನೋಡಿ. ಹಾಂ, ಇದೆಲ್ಲ ಅವಾರ್ಡ್ಸ್ಗಳು ಮಾಮೂಲಿ. ಇಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ ಈ ಥರ ಸ್ವಿಚ್ಚು, ಹಳೇ ಒಂದು ಹಿಂದಿನ ಕಾಲದಲ್ಲಿ ಇರ್ತಲ್ಲ ಮೇಲ್ಗಡೆ ಕೆಳಗಡೆ ಆ ಥರದ್ದು ಒಂದು ಸ್ವಿಚ್ ಇದು. ಇದು ಕಿಚನ್ ವೀಕ್ಷಕರೇ ನೋಡಿ, ಇದೊಂಥರ ಡಿಫ್ರೆಂಟಾಗಿದೆ ಕಿಚನ್. ಎಲ್ಲ ಮಧ್ಯದಲ್ಲಿ ನೀರದ್ದು ಮತ್ತು ಕಿಚನ್ನು ಎಲ್ಲ. ಅಂದರೆ ವಿಶೇಷ ಏನಿಲ್ಲ, ಶೂಟಿಂಗ್ ಅವ್ರಿಗೆ ತುಂಬ ಒಂದು ಅನುಕೂಲವಾಗಿರುತ್ತೆ. ಲೊಕೇಶನ್ಸ್ ಎಷ್ಟಾದರೂ ಬಿಟ್ಕೋಬೋದು. ಈಗೆಲ್ಲ ಪುಟ್ ಪುಟಾಣಿದು ಇದೊಂಥರ ಇದ್ರ ಥರನೇ ಮಾಡಿಬಿಟ್ಟಿದ್ದಾರೆ ನೋಡಿ. ಓ, ಇನ್ನೊಂದು ವಿಶೇಷ ಜಾಗ ಕರ್ಕೋಗ್ತಾಯಿದ್ದಾರೆ ಅವ್ರು, ಬನ್ನಿ ಅಂತ. ಓ, ಲಾಸ್ಟ್ ಟೈಮ್ ಹಾಂ ಮಜ್ಜಿಗೆ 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 ಕಡೆದು. ಇದ್ರದ್ದು ಲೈಟ್ ಇಲ್ವಾ? ಲೈಟ್ ಹಾಂ ನೋಡಿ ವೀಕ್ಷಕರೇ, ಇದು ಮಜ್ಜಿಗೆ ಕಡೀತಾ ಇದ್ರಲ್ಲ, ಆ ಮಜ್ಜಿಗೆ ಕಡೆಯಂಥದ್ದು ಇದು. ಪಾಪ ಇವರೇ ಅದನ್ನು ತೋರಿಸ್ತಿದ್ದಾರೆ ಕರ್ಕೊಬಂದು. ಇದು ಮಾಮೂಲಿ ಒಳಕಲ್ಲು. ಇದು ಬಂದಮೇಲೆ, ಮಿಕ್ಸಿಗಳು ಬಂದಮೇಲೆ ಇದು ತುಂಬ ಮರೆಯಾಗೋಗಿದೆ. ಈಗ ಎಲ್ಲೂ ಅದನ್ನು ಯೂಸ್ ಮಾಡೋಕ್ಕೆ ಹೋಗಲ್ಲ. ಒಂದು ಸಿದ್ದಪ್ಪಾಜಿ ಒಂದು ಮೂವಿನಲ್ಲಿ ಹೇಳಿದರು, ಮನೆ ಮನೆ ರಾಗಿ ಕಲ್ಲೆಲ್ಲ ಮರೆಯಾಗಿ ಹೋಗ್ತವೆ ಅಂತ. ಅದು ಹಾಗೇ ಸತ್ಯವಾಗಿದೆ. ಈಗ ಎಷ್ಟೋ ಮನೆಗಳಲ್ಲಿ ಆ ರಾಗಿ ಕಲ್ಲು ಒಳಕಲ್ಲು ಯಾವೂ ಇಲ್ಲ. ಇದೆಲ್ಲ ಸೂಪರ್ ಪ್ಲೇಸಸ್ಸು. ಅವರೇನಾ ಓನರು? ಓ, ಅಲ್ಲಿದೆಯಾ? Okay okay sir. ನೋಡಿ, ಅವರು ಏನೋ ಇದ್ದಾರೆ ಇದ್ದಾರೆ ಅಂತಂತಂದರು ನಮಗೆ ಅಲ್ಪ ಸ್ವಲ್ಪ ಅರ್ಥ ಮಾಡ್ಕೋಬೋದು. ಬಟ್ ಹಾಂ ಹಾಂ ಮೇಲ್ಗಡೆ ಇನ್ಸೈಡ್ ಹಾಕು.
ये रूम है, ये बाथरूम है। हम्म।
ಹಾಂ, ಇದು ಬಾತ್ರೂಮು ವೀಕ್ಷಕರೇ. ನೋಡಿ, ಇದು ವಿಶೇಷ ಏನಂತಂದರೆ ಇಲ್ಲಿ ಕಲ್ಲೆಲ್ಲ ಇದೆಯಲ್ಲ, ಇದು ನ್ಯಾಚುರಲ್ ಫುಲ್ಲು ಓಪನ್ ಇದೆ. ಇಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು. ಇದೆಲ್ಲ ಫುಲ್ ಓಪನ್ನು, ಇಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು. ಅದರ ಒಂದು ಖುಷಿನೇ ಬೇರೆ. ಇದೆಲ್ಲ ನಾರ್ಮಲ್ಲು, ಗೀಸರ್ ಗೀಸರ್ ಇದೆ. ಇದಕ್ಕಿಂತ ಅದು ವಿಶೇಷ, ತುಂಬ ವಿಶೇಷ. ಹಾಂ, ಇಲ್ಲಿ ಸ್ವಿಚ್ಚು ಇವ್ರು ಹಾಕ್ತಿದ್ರಲ್ಲ ಇದು. ಮತ್ತು ಇದು ರೂಮು, ಮಾಮೂಲಿ ರೂಮು. ಇಲ್ಲಿಂದನೂ ಹೋಗ್ಬೋದು. ಇದೆಲ್ಲ ಹುಡ್ಡುದು, ಮೇಲ್ಗಡೆ ಎಲ್ಲ ಅಷ್ಟೇ ಹುಡ್ಡು ಪೂರ್ತಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಸೂಪರಾಗಿ ಮಾಡಿದ್ದಾರೆ ಹುಡ್ಡು ಪೂರ್ತಿ. ಹಾಗೆ ಹೋಗೋಣ ಬನ್ನಿ. ಇಲ್ಲಿ ಇಲ್ಲಿಂದ ತೋರಿಸೋದಲ್ಲ, ಆ ಕಡೆಯಿಂದ ನಾವು ಕರ್ಕೊಂಡು ಹೋಗ್ತೀನಿ ಬನ್ನಿ. ಕಿಚನ್ ಆಯಿತು, ಇದಾಯಿತು. ಈಗ ನಿಮಗೆ ಇಲ್ಲಿ ತೋರಿಸ್ತೀನಿ. ಇಲ್ಲಿಂದನೂ ಹೋಗ್ಬೋದು, ಅಲ್ಲಿಂದನೂ ಹೋಗ್ಬೋದು, ಇಲ್ಲಿಂದನೂ ಹೋಗ್ಬೋದು. ನೋಡಿ, ಇದೆಲ್ಲ ಫುಲ್ಲು ಒಳಗಡೆನೆ ಚೇರ್ ಗೀರ್ ಹಾಕ್ಕೊಂಡು ಕೂತ್ಕೊಂಡು ಟೀ ಗೀ ಕುಡೀಲಿಕ್ಕೆ ಇದು. ಇಲ್ಲಿ ಶಿವಾಜಿ ಸುರತ್ಕಲ್ ಟು ಆಗಿರ್ತಕ್ಕಂಥದ್ದು. ಮತ್ತು ಸತ್ಯ, ತುಂಬ ಧಾರಾವಾಹಿಗಳು ಕೂಡ ಕೆಲವೊಂದು ಇದೇ ಮನೆಯಲ್ಲಿ ಆಗಿರ್ತಕ್ಕಂಥದ್ದು. ಒಂದೊಂದು ದೃಶ್ಯಗಳು ಗೊತ್ತಾಗಲ್ಲ, ಅದು ಕವರ್ ಮಾಡಿ ಸೆಟ್ ಹಾಕಿ ಲೈಟಿಂಗ್ಸು ಮತ್ತು ಬ್ಯಾಕ್ಗ್ರೌಂಡು ಇದನ್ನೆಲ್ಲ ಪ್ರಾಪರ್ಟೀಸ್ ಇಟ್ಟಾಗ ನಮಗೆ ಇದೇ ಜಾಗ ಅಂತ ನಾವು ಗೊತ್ತಿದ್ರೂ ಕೂಡ ಕಂಡುಹಿಡಿಯೋಕ್ಕಾಗಲ್ಲ. ಅಷ್ಟು ಇದಾಗಿರುತ್ತೆ. ಇದೆಲ್ಲ ಒಂದು ರೂಮು. ಅದು ರೂಮಾ?
ಎರಡು ಇದು ಇದು
ಹಾಂ, ಓಕೆ ಓಕೆ. ಅದು ಮತ್ತು ಇದು ಎರಡು ರೂಮ್ ಅಂತೆ. ಇದು ಓಪನ್ ಸ್ಪೇಸು. ಪಾಪ ಇವರೇ ನಮಗೆ ಎಲ್ಲನೂ ಇದು ತೋರಿಸ್ತಾ ಇರೋದು. ಹ್ಞೂ ನೋಡಿ, ಇದು ಒಂದು ರೂಮು. ಎಲ್ಲ ವುಡ್ಡುದು ವೀಕ್ಷಕರೇ, ತುಂಬ ಖುಷಿಯಾಗುತ್ತೆ ನಾವು ಇದನ್ನೆಲ್ಲ ನಮಗೆ ನೋಡಲಿಕ್ಕೆ. ಇದು ಇದರಲ್ಲೂ ಓಪನ್ ಸ್ಪೇಸು, ಬಾತ್ರೂಮು. ಎಲ್ಲ ರೂಮಲ್ಲೂ ಈ ಥರದ್ದು ಒಂದೊಂದು ಮಾಡಿದ್ದಾರೆ ನೋಡಿ. ಎಲ್ಲದರಲ್ಲೂ ಈ ಥರದ್ದು ಒಂದೊಂದು ಮಾಡಿದ್ದಾರೆ. ಅಂದರೆ ಅದರ ಒಂದು ಖುಷಿನೇ ಬೇರೆ. ಈ ಥರ ಅವು ಎಲ್ಲೋ ಹೊರಗಡೆನೇ ನಾವು ಸ್ನಾನ ಮಾಡ್ತಿದ್ದೀವೇನೋ ಅನ್ನೋ ಒಂದು ಫೀಲ್ ಕೊಡುತ್ತೆ, ಖುಷಿಯಾಗುತ್ತೆ. ಕೆಳಗಡೆ ಎಲ್ಲ ಒಂದು ಕಲ್ಲು ಥರ ಇದೆ. ರೂಮೆಲ್ಲ ತುಂಬ ಚೆನ್ನಾಗಿದೆ. ಇದು ಇದು ಇದೇ ಜಾಗದಲ್ಲಿ ಪೂರ್ತಿ ಅಂತಲ್ಲ, ಎಲ್ಲ ಹುಡ್ಡೆ ಜಾಸ್ತಿ ನಿಮ್ಗೆ ಕಾಣುತ್ತೆ. ಇಲ್ಲಿ ಟೈಲ್ಸ್ ಆಗಿರ್ಬೋದು, ಬೇರೆ ಮಾರ್ಬಲ್ಸ್ ಈ ಥರದ್ಕಿಂತ ಜಾಸ್ತಿ ಹುಡ್ಡೆ ಇದೆ ನೋಡಿ ವೀಕ್ಷಕರೇ. ನೋಡಿ, ಇದು ಅಷ್ಟೇ. ಇದು ರೂಮು. ನಾನು ಜಾಸ್ತಿ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗಲ್ಲ. ಇಷ್ಟು ಇದೆ, ಮೇಲ್ಗಡೆನೂ ಇದೆ, ಆದರೆ ಅಲ್ಲೆಲ್ಲ ನಾರ್ಮಲ್ಲು, ಬೇರೆ ಏನಿಲ್ಲ ಅಲ್ಲಿ ಟೆರೆಸ್ ಥರ. ಹಾಗಾಗಿ ಇಷ್ಟನ್ನು ನಿಮಗೆ ತೋರಿಸಿದ್ದೀನಿ. ಪಾಪ ಅವ್ರನ್ನೂ ಹೆಸ್ರನ್ನ ಕೇಳಿ ಈ ವಿಡಿಯೋನ ಮುಕ್ತಾಯ ಮಾಡಿ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಬನ್ನಿ ಹಿಂಗೆ. ಈ ರೂಮ್ಗೂ ಕರ್ಕೊಂಬಂದರು ಅವರು, ಇದನ್ನು ತೋರಿಸ್ತೀನಿ ಅಂತ. ಹಾಂ, ಪಾಪ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಅವರು, ಎಲ್ಲ ನೀಟಾಗಿ. ಇವರು ನಮ್ಗೆ ಹೆಲ್ಪ್ ಮಾಡಿದ್ರು, ಕೀ ಕೊಟ್ಟು. ಇದೆಲ್ಲ ಗ್ಲಾಸಸ್ಸು, ಏನು ಗ್ಲಾಸಸ್ ಇದೆಲ್ಲ. ಆಯ್ತದು. ಹಾಂ, ಕ್ಯಾ ನಾಮ್?
ಪುಷ್ಪರಾಜ್.
ಪುಷ್ಪರಾಜ್. ನಿಮ್ಮ ನೇಮ್?
ಮನೋಜ್.
ಮನೋಜ್. ಹಾಂ, thank you, ಧನ್ಯವಾದ ಧನ್ಯವಾದ. ಇದು ಪೂರ್ತಿ ಇದನ್ನು ತೋರಿಸ್ಕೊಟ್ಟು ತುಂಬ ಸಪೋರ್ಟ್ ಮಾಡಿದ್ದಾರೆ ಇವರಿಬ್ಬರು. ಇವರಿಬ್ಬರಿಗೆ ಎಲ್ಲರ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you sir, thank you so much. ನೋಡಿದ್ರಲ್ಲ, ಇಷ್ಟು ಈ ಒಂದು ಮನೆಯ ವೀಕ್ಷಣೆ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಿದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.